ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ ಹನ್ನೆರಡು. ಇವತ್ತ ಒಬ್ಬ ಅಸ್ಪೃಶ್ಯ ಜಾತಿಯ ಶರಣ ದೇವರಿಗೆ ಮತ್ತು ಸಮಾಜಕ್ಕೆ ವ್ಯಂಗ್ಯವಾಗಿ ಪ್ರಶ್ನಿಸುವ ಒಂದು ವಚನವನ್ನ ನಾವು ವಾಚಿಸಿ ನಮ್ಮ ತಿಳುವಳಿಕೆಯ ಮಟ್ಟಕ್ಕೆ ತಿಳಿದಷ್ಟು ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡೋಣಂತ. ಹಿಂದಕ್ಕ ಈಗೂ ಸದ್ಯಕ್ಕೂ ಅದೆಷ್ಟೋ ದೇವಾಲಯಗಳೊಳಗ ಕೆಳಜಾತಿಯವರು ಅಂತ ಕರೆಸ್ಕೊಳ್ಳುವಂತ ಅಸ್ಪೃಶ್ಯರಿಗೆ ಪ್ರವೇಶ ಇಲ್ಲ. ಇದನ್ನ ನೋಡಿದಾಗ ನಮ್ಮ ಈ ಸೋ ಕಾಲ್ಡ್ ಸುಸಂಸ್ಕೃತ ಸಮಾಜ ತಲೆ ತಗ್ಗಿಸ್ಬೇಕಾಗ್ತದ. ಇದ್ರ ವಿರುದ್ಧ ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳ ಹಿಂದೆ ನಮ್ಮ ಶರಣರು ಧ್ವನಿ ಎತ್ತಿದ್ರು. ಅದಕ್ಕೆ ಶರಣರು ಈ ಸ್ಥಾವರ ಲಿಂಗಗಳನ್ನ, ದೇವಾಲಯದೊಳಗಿರುವಂಥ ದೇವರುಗಳನ್ನ ಕೈಬಿಟ್ಟು ಮನುಷ್ಯನಿಗೆ ತನ್ನಲ್ಲಿರುವ ದೈವತ್ವದ ಅರಿವನ್ನ ಮೂಡಿಸುವ ಪ್ರಯತ್ನ ಪಟ್ರು. ಸರಿ, ವಚನ ವಾಚಿಸುನಂತ. ಡೋಹಾರ ಕಕ್ಕಯ್ಯನ ವಚನ. ಎನ್ನ ಕಷ್ಟ ಕುಲದಲ್ಲಿ ಹುಟ್ಟಿಸಿದೆಯಯ್ಯ ಎಲೆ ಲಿಂಗ ತಂದೆ, ಕೆಟ್ಟೆನಯ್ಯ ನಿಮ್ಮ ಮುಟ್ಟಿಯೂ ಮುಟ್ಟದಿಹೆನೆಂದು, ಎನ್ನ ಕೈ ಮುಟ್ಟದಿರ್ದಡೆ ಮನ ಮುಟ್ಟಲಾಗದೆ ಅಭಿನವ ಮಲ್ಲಿಕಾರ್ಜುನ. ದೇವರಿಗೆ ಇಮ್ಯಾಜಿನ್ ಮಾಡ್ಕೊರಿ, ದೇವ್ರ ಮುಂದ ಕಕ್ಕಯ್ಯನವರು ನಿಂತಾರ, ಗುಡಿ ಮುಂದ ನಿಂತು ಕೇಳ್ತಾರ, ಎನ್ನ ಕಷ್ಟ ಕೀಳು ಕುಲದೊಳಗೆ ಹುಟ್ಟಿಸ್ದವ್ರು ಯಾರು? ನೀನೇ ಎಲೆ ಲಿಂಗ ತಂದೆ ಅಂತ ಹೇಳಿ ಸಿಟ್ಟಿಗೇರಿ. ಹುಟ್ಸಿದ್ ಹುಟ್ಸಿ ಕೀಳು ಕೀಳು ಕುಲದೊಳಗೆ ಹುಟ್ಟಿಸಿದ್ದು ನೀನೇ, ನಿನ್ನನ್ನ ಮುಟ್ಟಬಾರ್ದು ಅಂತ. ಅದ್ಯಾಕ? ಕೆಟ್ಟೆನಯ್ಯ ನಿಮ್ಮ ಮುಟ್ಟಿಯೂ ಮುಟ್ಟದಿಹೆನೆಂದು. ಜನ ಏನ್ ತಿಳ್ಕೊತಾರ, ಇವ ಕೀಳು ಕುಲದಾಗ ಹುಟ್ಟಾನ, ದೇವ್ರಿಗೆ ಮುಟ್ಲಾಕ ಆಗಲ್ಲ, ಅದಕ್ಕೆ ಇವ ಕೆಟ್ಟಾನ ಅಂತ ತಿಳ್ಕೊತಾರ. ಆದ್ರ ಕಕ್ಕಯ್ಯನವರು ದೇವ್ರಿಗೆ ಹೇಳ್ತಾರ, ನನ್ನ ಕೈ ನಿನಗ್ ಮುಟ್ಲಾಕ ಆಗಿಲ್ಲ, ಆದ್ರ ನನ್ನ ಮನಸ್ಸು ಭಕ್ತಿಯಿಂದ ನಿನಗ್ ಮುಟ್ಟಿ ಬಿಟ್ಟದಲ್ಲ, ಈಗ ನಿನ್ನಂತವನಿಗೆ ಮುಟ್ಟಿ ನಾ ಕೆಟ್ಟನೇನು ಅಂತ ದೇವರಿಗೆ ವ್ಯಂಗ್ಯವಾಡ್ತಾರ ಕಕ್ಕಯ್ಯನವರು. ಹೌದಲ್ಲ, ನಮ್ಮೊಳಗಿರುವ ದೈವತ್ವವನ್ನ ಮನುಷ್ಯನೊಳಗಿರುವ, ಎದುರಿಗಿರುವ ಮನುಷ್ಯನೊಳಗಿರುವ ದೈವತ್ವವನ್ನ ಅರಿಸ್ ತಿಳಿಸಿಕೊಟ್ಟವರು ಶರಣರು. ಕೆಟ್ಟೆನಯ್ಯ ಎಲೆಲಿಂಗ ತಂದೆ ನಿಮ್ಮ ಮುಟ್ಟಿಯೂ ಮುಟ್ಟದಿಹೆನೆಂದು, ನನ್ನ ಕೈ ನಿಮಗ್ ಮುಟ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಆದ್ರ ಮನಸ್ಸು ಮುಟ್ಟುತ್ತದಲ್ಲಪ್ಪ, ಅದಕ್ಕೇನ್ ಹೇಳ್ತಿ ಅಭಿನವ ಮಲ್ಲಿಕಾರ್ಜುನ ಅಂತ ಹೇಳಿ. ಅದೆಷ್ಟು ಸೊಗಸಾಗಿ, ಅದೆಷ್ಟು ಅರ್ಥಗರ್ಭಿತವಾಗಿ ಡೋಹಾರ ಕಕ್ಕಯ್ಯನವರು ಈ ವಚನದೊಳಗ ದೇವರೆದುರಿಗೆ ಪ್ರಶ್ನೆಯನ್ನ ಹಾಕ್ತಾರ, ಸ್ಥಾವರ ಲಿಂಗಕ್ಕ ವಿರೋಧಿಸ್ತಾರ, ಈ ಜಾತಿ ವರ್ಣ ವ್ಯವಸ್ಥೆಯನ್ನ ಕಡೆಗಣಿಸ್ತಾರ, ಅದ್ರೊಳಗಿರುವ ದೋಷವನ್ನ ಎತ್ತಿ ಹೇಳ್ತಾರ. ಇವತ್ತಿಗೂ ಅದೆಷ್ಟೋ ಜನ ಅದೆಷ್ಟೋ ದೇವಾಲಯಗಳೊಳಗ ಅಸ್ಪೃಶ್ಯರಿಗೆ ನಿಷೇಧ ಇಲ್ಲ, ದೇವ್ರ ಹತ್ರ ಬಿಡಂಗಿಲ್ಲ, ದೇವ್ರ ಸಮೀಪ ಬಿಡಲ್ಲ, ಮುಟ್ಲಿಕ್ಕಂತ್ರೂ ದೂರ ಹೋಯ್ತು.
ಸುಮಾರು ಒಂಬೈನೂರು ವರ್ಷದ ಹಿಂದೆ ಆ ಕಾಲದೊಳಗೆ ಶರಣರು ಕೇಳಿದ ಪ್ರಶ್ನೆಗೆ ನಾವು ಇವತ್ತಿಗೂ ಉತ್ತರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲದ ಸಮಾಜ ಎತ್ತ ಸಾಗ್ಲಿಕ್ಕತ್ತದ ಈ ಸಮಾಜ. ಇಲ್ಲಿ ನಾವು ಕೈಲಿಂದ ಮುಟ್ಲಿಕ್ಕೆ ಆಗ್ಲಿಲ್ಲ ಅಂದ್ಮೇಲೆ ಮನಸ್ಸಿನಿಂದ ಮುಟ್ಟಕ್ಕಾಗಲ್ಲೇನು? ಅವ್ರ ಮನಸ್ಸನ್ನ ತಡಿಲಿಕ್ಕೆ ಸಾಧ್ಯ ಅದೇನು? ಕೈಲಿಂದ ಮುಟ್ಟಬೇಡ್ರಿ ಅಂತ ಹೇಳಿ ಅವ್ರಿಗೆ ದಬ್ಬಬೋದು, ಹೊಡಿಬೋದು, ಬಡಿಬೋದು. ಆದ್ರೆ ಅವ್ರ ಮನಸ್ಸನ್ನ ದೇವ್ರ ಹತ್ರ ಭಕ್ತಿಯಿಂದ ಭಕ್ತಿ ಅವ್ರ ಭಕ್ತಿಯನ್ನ ನಾವು ತಡಿಲಿಕ್ಕೆ ಸಾಧ್ಯನೇ ಇಲ್ಲ. ಈ ಅಸ್ಪೃಶ್ಯತೆಯ ವಿರುದ್ಧ ಇವತ್ತಿಗೂ ಪ್ರ ಹೋರಾಟಗಳು ನಡೀತಾವ ಅಂತಂದ್ರೆ ನಾವು ವಿಚಾರ ಮಾಡಬೇಕು, ಶರಣರು ಅದೆಷ್ಟು ಎಚ್ಚೆತ್ತುಕೊಂಡಿದ್ರು, ಅದೆಷ್ಟು ತಿಳುವಳಿಕೆ ಉಳ್ಳವರಾಗಿದ್ರು, ಅದೆಷ್ಟು ಜ್ಞಾನಿಗಳಾಗಿದ್ರು ಅಂತ ಹೇಳಿ. ಇಂಥ ವಚನಗಳನ್ನು ಓದಿ ಅರ್ಥೈಸಿಕೊಳ್ಳುವುದೇ ಒಂದು ಸೌಭಾಗ್ಯ, ಸುಕೃತ ಅಂತ ನನಗನ್ನಿಸ್ತದ. ಈ ನನ್ನ ಪುಟ್ಟ ಪ್ರಯತ್ನ ನಿಮಗಿಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟು ದಿನ ನನ್ನೊಟ್ಟಿಗೆ ಇದ್ದ ಈ ನನ್ನ ಪುಟ್ಟ ಪರಿವಾರಕ್ಕೆ ಧನ್ಯವಾದಗಳು. ನನ್ನ ವಿಡಿಯೋಗಳನ್ನು ನೋಡ್ತಿದ್ದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಾರ್ದವರಿಗೂ thank you ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಒಂದು ಸಣ್ಣ ರಿಕ್ವೆಸ್ಟ್. ಸಾಧ್ಯ ಆದ್ರೆ ಇಂಥ ವಿಷಯಗಳನ್ನು ಇಷ್ಟಪಡುವವರೊಟ್ಟಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಶರಣು ಶರಣಾರ್ಥಿ.